ರಾಜನ ಬಂದು ನೋಡಮ್ಮ ನಿನಗೆ.
ಕ್ಲಸ್ಟರ್ ಮಟ್ಟದ ಮಹಿಳಾ ಕಬಡ್ಡಿ ಪಂದ್ಯಾವಳಿಯ ಅಂತಿಮ ಪಂದ್ಯ. ಈ ಅಂತಿಮ ಪಂದ್ಯಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಶಿಕ್ಷಕರ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ನಿಸ್ವಾರ್ಥ ಸೇವೆಯ ಶ್ರೀಯುತ ನಿಂಗಮ್ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಮೊಟ್ಟ ಮೊದಲಿಗೆ ಸ್ವಾಗತ. ಹಾಗೆ ನಮ್ಮ ಹಿರಿಯ ಮತ್ತು ನಮ್ಮ ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಕರ ಸಂಘದ ಕ್ರೀಡಾ ಅಧ್ಯಕ್ಷರಾಗಿರ್ತಾರೆ ಶ್ರೀಯುತ ವೀರಗೌಡ ಸರ್ ಅವರು. ದಯವಿಟ್ಟು ರಾಜೇಶ್ ಮತ್ತು ವೀರಗೌಡ ಸರ್ ಅವರು ಅಲ್ಲಿ ನಿಮ್ಮನ್ನ ಮೊನ್ನೆ ಮರ್ತು ಬಿಟ್ಟಿದ್ವಿ, ಬರ್ರಿ, ಅಲ್ಲಿ ಮರೆಯಕ್ ಬರೋದಿಲ್ಲ. ಶುಭ ಕೋರ್ಲಿಕ್ಕೆ ನಮ್ಮ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರು, ದೈಹಿಕ ಶಿಕ್ಷಕ ಸಂಘದ ಅಧ್ಯಕ್ಷರು, ಹಿರಿಯ ದೈಹಿಕ ಶಿಕ್ಷಕರು, ಉಪಾಧ್ಯಕ್ಷರು, ಮುಂದಿನ ಪ್ರಶಸ್ತಿ ವಿಜೇತರು ಪಡೆದಂತ ಶ್ರೀಯುತ ರಾಜೇಶ್ ಅವರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತಾ ಈಗ ತಂಡದ ಪರಿಚಯವನ್ನ ಆ ಅತಿಥಿಗಳು ನೆರವೇರಿಸಿಕೊಡ್ಬೇಕಂತ ಕೇಳ್ಕೊಳ್ತೇನೆ. ಇಲ್ಲಿ ಕ್ಯಾಪ್ಟನ್ ನೀವು ಕ್ಲಾಸ್ ಹಾಕಿ ಕುಮಾರಿ ಜೋರಾಗಿ. ಹಾಗೆ ನಮ್ಮ ಈ ಪಂದ್ಯಾವಳಿಯ ಅಂತಿಮ ಪಂದ್ಯಾವಳಿಯ ನಿರ್ಣಾಯಕರಾಗಿ ಶ್ರೀಯುತ ಭೀಮಣ್ ಸರ್ ಅವರು, ಹಿರಿಯ ದೈಹಿಕ ಶಿಕ್ಷಕರು, ತಾಲೂಕು ಅಧ್ಯಕ್ಷರು. ಕ್ಲಾಸ್ ಹಾಕ್ರಿ, ನೀವು ನಿಂತಬಾರ್ದು. Very good, very good. ಆಮೇಲೆ ಇನ್ನೊಂದು ವಿಶೇಷ ಏನಂದ್ರೆ
ಓಕೆ.
ಪಾರ್ವತಿ ನಗರ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಈ ಒಂದು ಕೊಳಗಲ್ಲು ಮತ್ತು ಪಾರ್ವತಿ ನಗರ ಎರಡೂ ಶಾಲೆಗಳಲ್ಲಿಂದ ಇರ್ತಕ್ಕಂಥ ಕಬಡ್ಡಿ ಫೈನಲ್ ಹಂತಕ್ಕೆ ಬಂದಿತ್ತು. ಇವತ್ತಿಗೆ ಫೈನಲ್ ಹಂತದಲ್ಲಿ ಇಬ್ಬರು ಇರ್ತಕ್ಕಂಥ ಪಾರ್ವತಿ ನಗರ ಮತ್ತು ಪಾರ್ವತಿ ನಗರ ಸೆಕೆಂಡ್ ಕ್ರಾಸ್ ಮತ್ತು ಕೊಳಗಲ್ ಇಂದಿರಾನಗರ ಕ್ಲಸ್ಟರ್ನ ಕೊಳಗಲ್ ಶಾಲೆ ಅತ್ಯಂತ ಉತ್ತಮ ರೀತಿಯಲ್ಲಿರ್ತಕ್ಕಂಥ ಸೆಣಸಾಟ ನಡೆದಿತ್ತು. ಅದರಲ್ಲಿ ಫೈನಲ್ ಆಗಿ ನಿಜವಾಗ್ಲೂ ಇರ್ತಕ್ಕಂಥ ಅತ್ಯಂತ ರಭಸವಾಗಿ ಆ ಬಾಲಕಿಯರು ಕೊಳಗಲ್ನವರು ಬಹಳ ನೀಟಾಗಿ ಕೋಚ್ ಮಾಡಿರ್ತಕ್ಕಂಥ ನಮ್ಮ ಸುಂಕಂಡ ಅವ್ರಿಗೆ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಬೇಕು. ಹಾಗೇ ಇರ್ತಕ್ಕಂಥ ಕೊಳಗಲ್ ವಿದ್ಯಾರ್ಥಿನಿಯರು ಬಹಳ ನೀಟಾಗಿ ಒಂದು ಆಟವನ್ನು ಆಡಿ ಆ ಈಗ ಪಾರ್ವತಿ ನಗರದಿಂದ ಮೇಲುಗೈಯನ್ನು ಸಾಧಿಸಿದ್ದಾರೆ. ಅತ್ಯಂತ ಬಹಳ ಖುಷಿಯಾಗಿದೆ. ನಾನು ಸಹ ಇಂದಿರಾನಗರ ಕ್ಲಸ್ಟರ್ನಲ್ಲಿ ಓಂಭಾವಿ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರ ಕೆಲಸ ನಿರ್ವಹಿಸಿದ್ದೇನೆ. ಆದರೆ ಇಂದಿರಾನಗರ ಶಾಲೆ ಕ್ಲಸ್ಟರ್ಗೆ ಒಂದು ಹೆಸರು ತರುವ ಕೆಲಸವನ್ನ ಕೊಳಗಲ್ ಶಾಲೆಯವರು ಮಾಡಿದ್ದಾರೆ ಬಾಲಿಕೆಯರು. ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತದೇನೆ. ಕೊಳ ವಲಯ ಮಟ್ಟದಿಂದ ಗೆದ್ದು ತಾಲೂಕು ಮಟ್ಟಕ್ಕೆ ಆ, ಆಯ್ಕೆ ಆಗಿದ್ದಕ್ಕೆ ಮತ್ತೊಮ್ಮೆ ಅವರಿಗೆ ನಮ್ಮ ಜಿಲ್ಲಾ ಶಿಕ್ಷಕರ ಸಂಘದ ವತಿಯಿಂದ, ತಾಲೂಕು ಶಿಕ್ಷಕರ ಸಂಘದ ವತಿಯಿಂದ, ಎಲ್ಲ ನಮ್ಮ ಶಿಕ್ಷಕರ ಬಳಗದ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಮತ್ತೊಮ್ಮೆ ನಮ್ಮ ಸುಖಂಡ ಸಹಿತ ಅಭಿನಂದನೆ ಸಲ್ಲಿಸ್ತೇನೆ. Thank you.
ಹಾಗೆ ಅವರು ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಬೇಕಂತ ಕೇಳ್ಕೊಳ್ತೀನಿ.
ಶಾಲೆಯ ಮುಖ್ಯಗುರುಗಳು ಹಾಗೂ ನಮ್ಮ ಶಾಲೆಯ ಸಹ ಶಿಕ್ಷಕರು, ನಮ್ಮ ಟೀಮ್ ಮ್ಯಾನೇಜರ್ಸ್, ಕೋಚರ್ಸ್ ಆದಂಥ ಶಿವಕ್ಕ ಟೀಚರರು ಮತ್ತು ತಿಮ್ಮಪ್ಪ ಸರ್ ಅವರು ಮತ್ತು ನಮ್ಮ ಜಿಲ್ಲಾ ಸಂಘದ ಅಧ್ಯಕ್ಷರು ಎಲ್ಲರೂ ಕಾರಣೀಭೂತರಾಗಿದ್ದಾರೆ. ಅವರ ಆಶೀರ್ವಾದದಿಂದ ನನ್ನ ಮಕ್ಕಳು ಸತತ ಪ್ರಯತ್ನದಿಂದ ಈ ಒಂದು ಗೆಲುವನ್ನು ಸಾಧಿಸಕ್ಕೆ ಸಾಧಿಸುವಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಈ ಗೆಲುವು ನಮ್ಮದಲ್ಲ, ನಮ್ಮ ಎಲ್ಲ ಶಿಕ್ಷಕರದ್ದು, ನಮ್ಮ ಸಂಘದ ಅಧ್ಯಕ್ಷರದ್ದು, ಎಲ್ಲರದಂತ ನಾನು ಭಾವಿಸ್ತಾ ಈ ಒಂದೆರಡು ಮಾತನ್ನು ಮುಗಿಸ್ತೀನಿ sir. Thank you.
Okay.
All the best.